ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಗ್ಯಾಸ್ನಿಂದ ಭಾಳ ಉಪಯೋಗ.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮೀದೇವಿ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿದ್ದು, ಕೆಲಸಕ್ಕೆ ಹೋಗುವ ಹೊತ್ತಿಗೆ ಅಡುಗೆ ಮಾಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸೌದೆ ತರಬೇಕು, ಕಷ್ಟ, ಅಡುಗೆ ಮಾಡ್ಕೊಂಡು ತಿನ್ಬೇಕಾಗಿತ್ತು, ಕೆಲಸಕ್ಕೆ ಕೂಲಿ ಹೋಗ್ಬೇಕಾಗಿತ್ತು. ಇವಾಗ ನಮಗೆ ಎಲ್ಲ ಸಮಸ್ಯೆ ಚೆನ್ನಾಗಿ ಉಪಯೋಗ ಆಗಿದೆ. ಅದರಲ್ಲಿ ಹೋಗ್ತಿತ್ತು, ನಾವು ಮತ್ತೆ ಅಡುಗೆ ಮಾಡೋಕ್ಕೆ ತೊಂದರೆ ಆಗೋದು. ಇವಾಗೆಲ್ಲ ಈಸಿಯಾಗಿ ಆಗುತ್ತೆ. ಚೆನ್ನಾಗಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಮೋದಿ ಅಂಬರು. ನಮಗೆಲ್ಲ ಇನ್ನು ಮುಂದೆ ಅನುಕೂಲ ಮಾಡ್ಬೇಕಂತ ಕೇಳ್ತಾ ಇದ್ದೀವಿ ಮೋದಿಯವ್ರನ್ನ.
ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಮತ್ತೋರ್ವ ಫಲಾನುಭವಿ ಅಂಜನಪ್ಪ, ಮುದ್ರಾ ಯೋಜನೆಯಡಿ ಬ್ಯಾಂಕ್ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆದುಕೊಂಡು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದೇವೆ.
ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷಕ್ಕೆ ವ್ಯೂವರ್ಸ್ ಭಾಳ ಇದ್ದಾರೆ. ಒಟ್ಟು ಬೆನಿಫಿಟ್ಟು ಚೆನ್ನಾಗಿದೆ ಸರ್ ಸೆಂಟ್ರಲ್ ಗೌರ್ಮೆಂಟಿಂದು. ಸರ್, ನಾವು ವ್ಯೂವರ್ಸ್ ಇದಕ್ಕೆ ಅಂದರೆ ಕಂಬಳಿ ನೇಕಾರಿಕೆ ಇದಕ್ಕೆ ತಗೊಂಡಿದ್ವಿ.
ಇದರಿಂದ ಜೀವನ ನಿರ್ವಹಣೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಾವು ಚೆನ್ನಾಗಿ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಹೊಂದಿದ್ವಿ. ತಿಂಗಳ ಮಂತ್ಲಿನೂ ನಾವು ಇಷ್ಟು ಕಟ್ಕೊಂಡು ಹೋಗ್ತಾಯಿದ್ವಿ. ಅದರಿಂದ ಒಳ್ಳೆ ಬೆನಿಫಿಟ್ ನಮಗೆ ಚೆನ್ನಾಗಾಯ್ತು, ಅನುಕೂಲ ಚೆನ್ನಾಗಾಯಿತು. ಮುದ್ರೆ ಯೋಜನೆ ಅಡಿಯಲ್ಲಿ ವೀವರ್ಸ್ ಮೇಲೆ ಕೊಟ್ಟಿದ್ದರು 1 ಲಕ್ಷ, ಮಂತ್ಲಿ 2 ಚಿಲ್ಲರೆ ಕಟ್ಕೊಂಡು ಹೋಗ್ತಾಯಿದ್ವಿ. ಅದರಿಂದ ನಾವು ಮನೆಯೆಲ್ಲ ಒಂದು ಕಸುಬು ಆಯಿತು. ಅದರಿಂದ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತಾ ಇದ್ದೀವಿ ಸರ್. ಅದರಿಂದ.
ಕವಿತಾ, ಮುದ್ರಾ ಯೋಜನೆಯಡಿ ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿರುವುದರಿಂದ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಅದೇ ಥರನೇ ಈಗ ಮುದ್ರಾ ಯೋಜನೆ ಲೋನ್ ಅಂತ ಬ್ಯಾಂಕಿಂದ ಕೆಲವು ಸ್ಟಾರ್ಟಿಂಗಲ್ಲಿ 25,000 ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಮಗಳಿಗೆ ಎಜುಕೇಷನ್ಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ 25,000 ತೊಗೊಂಡು ಅದು ಕಂತು ಎಲ್ಲ ಕರೆಕ್ಟಾಗಿ ತಿಂಗಳ ತಿಂಗಳ ಕಟ್ಕೊಂಡು ಹೋಗಿ ಅದು ಮುಗಿದ ತಕ್ಷಣವೇ ಮತ್ತೆ 50,000 ಕೊಟ್ಟಿದ್ದಾರೆ. ಅದು ಅದೇ ಥರನೇ ಕಂತಿನ ಪ್ರಕಾರ 2 ವರ್ಷ ಇಯರ್ ಇರ್ತೀವಿ. 2 ವರ್ಷದಲ್ಲೇ ಕಟ್ಟಿ ಮುಗಿಸೋದ್ರೊಳಗೇ ಮತ್ತೆ ಈಗ 1 ಲಕ್ಷ ತಗೊಂಡು ಅದನ್ನು ರಿನ್ಯೂವಲ್ ಮಾಡ್ತಾ ಇದ್ದೀವಿ.
ಶಿವಮೊಗ್ಗ ಜಿಲ್ಲೆಯ ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಗ್ಯಾಸ್ ಒಲೆ ವಿತರಿಸಿದ್ದು, ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಕವಿತಾ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಲಭಿಸಿದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದರು.
ಕಟ್ಟಿಗೆಯಲ್ಲಿ ಒಲೆ ಉರಿಸಿ ಪಾತ್ರೆ ಕಪ್ಪಾಗುವುದು ಮತ್ತು ಅವೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಕೆಲ್ಸಕ್ಕೆ ಹುಡುಗರನ್ನ ಕಳಿಸಿ ಕೆಲ್ಸಕ್ಕೆ ಹೋಗ್ತೀವಿ ನಾವು. ಅಡುಗೆ ಬೇಗ ಆಗುತ್ತೆ ಗ್ಯಾಸಲ್ಲಿ. ಉಜ್ವಲ ಗ್ಯಾಸ್ ಬಂದಿದ್ದರಿಂದ ಭಾಳ ಉಪಯೋಗ ಆಗಿದೆ ಸರ್ ನಮಗೆ.
ಮತ್ತೋರ್ವ ಫಲಾನುಭವಿ ಜಯಮ್ಮ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯವಾಯಿತು ಎಂದು ಹೇಳಿದರು.
ಪ್ರಧಾನಿ ಮೋದಿಯವರಿಗೆ ನನ್ನ ನಮಸ್ಕಾರಗಳು. ಫಸ್ಟು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಾ ಇದ್ವಿ, ತುಂಬ ತೊಂದರೆ ಆಗ್ತಾ ಇತ್ತು. ಹೊಗೆಯಿಂದ ಕಣ್ಣುರಿ, ಪಾತ್ರೆ ಬೆಳಗೋ ತೊಂದರೆ ಆಗ್ತಾ ಇತ್ತು. ಅದೆಲ್ಲ ತೊಂದರೆ ಇಲ್ಲ ಇವಾಗ. ಗ್ಯಾಸ್, ಉಜ್ವಲ ಗ್ಯಾಸ್ ಬಂದಿರೋದ್ರಿಂದ ಅದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದವನ್ನು ಹೇಳ್ತೀನಿ.
ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 2 ವಾಹನಗಳು ಈ ರೀತಿ ವಾಹನಗಳು ಬಂದಿದೆ.
ವಿನ್ಸೆಂಟ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಡಿ ದೊರೆಯುವ ಸೌಲಭ್ಯಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಸಂಪೂರ್ಣ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಒಟ್ಟು ಒಂದು ವಾಹನ 2 ಪಂಚಾಯತಿಗೆ, ಅಂದ್ರೆ 2 ವಾಹನಗಳು 4 ಪಂಚಾಯತಿಗೆ ಓಡಾಡ್ತಾ ಇದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳು 78 ಯೋಜನೆಗಳನ್ನ ಪ್ರತಿ ಗ್ರಾಮ ಪಂಚಾಯತಿಗೂ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಮೋದಿಯವರ ಮಹತ್ವಾಕಾಂಕ್ಷೆಯ ಈ ಯಾತ್ರೆ ಬಂದಿದೆ. ಅಂದ್ರೆ ಇದು ಮೋದಿ ರಥ ಅಂತಾನೆ ಕರ್ಸ್ಕೊಳ್ತಾ ಇದೆ, ಜನಸಾಮಾನ್ಯರಲ್ಲಿ ಮೋದಿ ವ್ಯಾನ್ ಅಂತ ಕರ್ಸ್ಕೊಳ್ತಾ ಇದೆ. ಹಾಗಾಗಿ ಇದ್ರದ್ದು ಏನಿದೆ, ಉಜ್ವಲ ಯೋಜನೆ ಇರ್ಬೋದು ಅಥವಾ ಬ್ಯಾಂಕಿನ ಯೋಜನೆಗಳಿರ್ಬೋದು, ಇನ್ಶೂರೆನ್ಸ್ ಯೋಜನೆಗಳಿರ್ಬೋದು, ಹಾಗೂ ಇನ್ನು 10 ಹಲವಾರು ಯೋಜನೆಗಳನ್ನ ಇದು ತಿಳಿಸ್ಕೊಡ್ತಾ ಇದೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಶೆಟ್ಟಿ, ಕೇಂದ್ರ ಸರ್ಕಾರದ ಯೋಜನೆಯನ್ನು ಸಾರ್ವಜನಿಕರು ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಲಾಯಿತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿ ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ನಮಗಿಬ್ಬರು ಹೆಣ್ಮಕ್ಳಿದ್ದಾರೆ. ಅವರಿಬ್ಬರಿಗೂ ಸುಕನ್ಯಾ ಸಮೃದ್ಧಿ ಮಾಡಿದ್ದೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶೋಭಾ, ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ತೆರೆದಿದ್ದು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮುಂದಿನ ಭವಿಷ್ಯಕ್ಕೆ ನೆರವಾಗಲಿದೆ ಎಂದರು.
ತಿಂಗಳ ಕಂತಿನ ಪ್ರಕಾರ ಕಟ್ಕೊಂಡು ಹೋಗ್ತಾ ಇದ್ದೇನೆ. ಮುಂದಿನ ಭವಿಷ್ಯ ಮದುವೆ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗಲೆಂದು ಮಾಡಿಸಿದ್ದೇನೆ. ಎಲ್ಲರೂ ಮಾಡಿಸಿ ಹೀಗೆ ಉಪಯೋಗ ಆಗುತ್ತೆ. ಮುಂದೆ ಅದರಲ್ಲಿ ಬಡ್ಡಿ ಜಾಸ್ತಿ ಸಿಗುತ್ತದೆ ಅಂತ ಹೇಳುತ್ತಾ ಕೇಂದ್ರ ಸರ್ಕಾರಕ್ಕೂ ಹಾಗೂ ಮೋದಿಯವರಿಗೆ ಧನ್ಯವಾದವನ್ನು ಬಯಸುತ್ತೇನೆ.
ನಾವು ಮೊದಲು ಸೌದೆಯಿಂದ ಉಪಯೋಗಿಸಿ ಆಹಾರವನ್ನು ತಯಾರಿಸುತ್ತಿದ್ದೇವೆ.
ಮತ್ತೋರ್ವ ಫಲಾನುಭವಿ ಸುಮಿತ್ರಾ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದರು.
ಮನೆ ತುಂಬ ಹೊಗೆ ಧೂಳು ಎಲ್ಲ ತುಂಬಿರುತ್ತದೆ. ಇದರಿಂದ ಕಣ್ಣುರಿ ಮೂಗುರಿ ಆಗುತ್ತದೆ ಮತ್ತು ಆರೋಗ್ಯಕ್ಕೂ ತೊಂದರೆಯಾಗುತ್ತದೆ. ಈಗ ನಾವು ಉಜ್ವಲ ಗ್ಯಾಸನ್ನು ಪಡೆದಿರುತ್ತೇವೆ. ಇದರಿಂದ ನಮ್ಮ ಆರೋಗ್ಯವೂ ಸುಧಾರಿಸುತ್ತದೆ. ನಮಗೂ ತುಂಬ ಅಡಿಗೆ ಮಾಡಲು ತುಂಬ ಅನುಕೂಲವಾಗುತ್ತಿತ್ತು. ಇದನ್ನು ಮಾಡಿಕೊಟ್ಟ ಮೋದಿಯವರಿಗೂ ಹಾಗೂ ಕೇಂದ್ರ ಸರ್ಕಾರಕ್ಕೂ ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ.
ಎಲ್ಲ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ತಕ್ಕಂಥಲ್ಲಿ ನಾವು ಮುಂಚೂಣಿಯಲ್ಲಿದ್ದೇವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಶೆಟ್ಟಿ ಕೇಂದ್ರ ಸರ್ಕಾರದ ಯೋಜನೆಯನ್ನು ಸಾರ್ವಜನಿಕರು ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು.
ಒಳ್ಳೆಯ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ. ಜನರ ಎಲ್ಲ ಸ್ಪಂದನೆಗಳಿಗೆ ನಾವು ಸ್ಪಂದಿಸ್ತಾ ಇದ್ದೇವೆ. ಪಂಚಾಯತ್ನ ಬಲಪಡಿಸಬೇಕಿದ್ರೆ, ಗ್ರಾಮ ಸರ್ಕಾರವನ್ನು ಎತ್ತರಕ್ಕೆ ಕೊಂಡೊಯ್ಯಬೇಕಿದ್ರೆ, ಜನರೊಂದಿಗೆ ಸ್ಪಂದನೆ ಹೆಚ್ಚಿಗೆ ನೀಡಬೇಕಾಗಿದ್ದರೆ ಆರ್ಥಿಕವಾಗಿ ಗ್ರಾಮ ಪಂಚಾಯತನ ಸುದೃಢವಾಗಿ ಇರತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರಗಳು ಮಾಡಬೇಕಾಗಿವೆ. ಆ ದೆಸೆಯಲ್ಲಿ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನವನ್ನು ಕೊಡಿಸಬೇಕೆಂಬುದು ನನ್ನ ಆಗ್ರಹ.